ಏನು ಅಮ್ಮ ಮಗಳು ಖುಷಿಯಾಗಿ ಆಟ ಆಡ್ತಾ ಇದ್ದೀರಲ್ಲ ಇವತ್ತು? ಹ್ಞೂ ಬಾ ರಮ್ಯಾ, ನಿಂದು ಕೆಲಸ ಎಲ್ಲ ಆಯ್ತಾ? ಹ್ಞೂ ಅಕ್ಕ, ಎಲ್ಲ ಆಯಿತು. ಎರಡನೇ ದಿನದ ಪೂಜೆನೂ ಆಯಿತು. ನೀನು ಹೇಳ್ಕೊಟ್ಟಂಗೆ ಮಾಡಿದೆ. ಮನಸ್ಸಿಗೂ ತುಂಬ ನೆಮ್ಮದಿ ಅನ್ನಿಸ್ತಕ್ಕ. ಏನು ಸಿರಿ ಮಗು ಹಿಂಗೆ ಮಾತಾಡ್ತಾ ಇದ್ದಲ್ಲ, ಮಾತಿನ ಮಲ್ಲಿನ ನೀನು? ಅಮ್ಮೋ, ಇವಾಗ ಭಾರಿ ಮಾತಾಡ್ತಾಳೆ, ಅವ್ರ ಅಪ್ಪನ ಮುದ್ದಿನ ಮಗಳಾಗ್ಬಿಟ್ಟವಳೆ. ಹ್ಞೂನಕ್ಕ, ಸಿರಿ ಬಂದಿದ್ದೇ ಬಂದಿದ್ದು, ನಮ್ಮ ಮನೆಗೆ ಐಶ್ವರ್ಯ ಬಂದಂಗೆ ಆಗ್ಬಿಟ್ಟೈತೆ. ಅವ್ರ ಅಪ್ಪನ್ನಂತೂ ಹಿಡಿಯೋಕ್ಕಾಗಲ್ಲ, ಅಷ್ಟು ಸಂತೋಷವಾಗಿದ್ದಾರೆ. ಮುದ್ದಿನ ಮಗಳಾಗ್ಬಿಟ್ಟಿದ್ದಾಳೆ ಎಲ್ಲಾರ್ಗು. ಹ್ಞೂ, ನಮ್ಮನೆ ಕಣ್ಮಣಿ ಅಲ್ವಾ ಅವಳು. ಸ್ವಲ್ಪ ಹೊತ್ತು ಕುತ್ಕೋ ರಮ್ಯಾ, ಪಾಪು ಜೊತೆ ಆಟ ಆಡು. ತಗೋ ರಮ್ಯಾ, ಮಗು ನೆತ್ಕೋ. ಇನ್ನೇನು ರಮ್ಯಾ, ಮದುವೆ ಆಗಿ 10 ವರ್ಷ ಆಯಿತು. ಈ ಜನಗಳ ಹತ್ರ ಕೇಳಬಾರ್ದು ಮಾತು ಕೇಳಿ ಆಡಬಾರ್ದು ಮಾತು ಆಡಿಸ್ಕೊಂಡಿದ್ದೀನಿ. ಅದಕ್ಕೆ ಅಲ್ವಾ ನಿನ್ನನ್ನು ಪಾಪ ತಗೊಂಬಂದು ಇವ್ರಿಗೆ ಮದುವೆ ಮಾಡಿದ್ದು. ಅಯ್ಯೋ ಬಿಡಕ್ಕ, ಆಡ್ಕೊಳ್ಳೋರ್ಗೇನು, ಹೆಂಗಿದ್ರು ಆಡ್ಕೊತಾರೆ ಅಲ್ವಾ? ಇವಾಗ ಅದಕ್ಕೆ ದೇವರು ನಿನಗೆ ಅಂತ ಒಂದು ಹೆಣ್ಮಗು ಕೊಟ್ಟವನೆ, ಅದನ್ನ ನೋಡಿ ಹೊಟ್ಟೆ ಹುರ್ಕೊಳ್ಳಿ ಅವರೆಲ್ಲ. ಯಾಕೆ ರಮ್ಯಾ ಈ ಜನಗಳು ಈ ಥರ ಬದುಕಿದ್ರು ಸಹಿಸಲ್ಲ, ಕೆಟ್ಟರು ಸಹಿಸಲ್ಲ, ನಾವು ಹೆಂಗಿದ್ರು ತಪ್ಪು ಹಿಡಿತಾರಲ್ವಾ? ಕೆಲವ್ರ ಬುದ್ಧಿನೇ ಅಷ್ಟಕ್ಕ, ಏನು ಮಾಡೋಕ್ಕಾಗಲ್ಲ ಅವ್ರಿಗೆ, ಹೆಂಗಿದ್ರು ಸಹಿಸೋಕ್ಕಾಗಲ್ಲ. ಅಯ್ಯೋ ರಮ್ಯಾ, ಯಾಕೆ ಹೇಳ್ತೀಯ? ನನ್ನನ್ನು ಇವ್ರ ಮದುವೆ ಆಗಿ ಬಂದುಬಿಟ್ರಾ ತಗೋ, ಒಬ್ಬೊಬ್ಬರು ಒಂದೊಂದು ಥರ ಮಾತಾಡಿದ್ರು. ಒಂದು ವರ್ಷ ಆಯಿತು ಮಗು ಆಗಲಿಲ್ಲ, 2 ವರ್ಷ ಆಯಿತು ಮಗು ಆಗಲಿಲ್ಲ ಅಂತ. ಇವ್ರ ಹತ್ರ ಎಲ್ಲ ಹೆಂಗೆ ಎಣಗಿದ್ದೀನಿ ಅಂತ ನನಗೆ ಗೊತ್ತು ರಮ್ಯಾ. ನಾನು ಹೇಳ್ತಾ ಹೋದರೆ ನನ್ನ ಕಣ್ಣಲ್ಲಿ ನೀರೆಲ್ಲ ರಕ್ತ ಬರುತ್ತೆ. ಆದರೆ ಇವ್ರು ಮಾತ್ರ ನನ್ನ ಕಡೆ ಇದ್ರಲ್ಲ, ಅದೇ ಒಂದು ನನಗೆ ಧೈರ್ಯ, ಸಂತೋಷ. ಯಾರಾದರೂ ಏನಾದರೂ ಅಂದ್ಬಿಟ್ರೆ ನನಗೆ ತಡೆಯೋಕ್ಕಾಗ್ತಾ ಇರಲಿಲ್ಲ ರಮ್ಯಾ. ಅದಕ್ಕೆ ತುಂಬ ಅಳ್ತಾ ಇದ್ದೆ ರೂಮಲ್ಲಿ ಬಂದು. ಆವಾಗ ಇವ್ರು ಬಂದು ನನ್ನನ್ನು ಸಮಾಧಾನ ಮಾಡ್ತಾಯಿದ್ರು. ಬಿಡು, ಆಡ್ಕೊಳ್ಳೋರು ಆಡ್ಕೊಳ್ಳಿ, ನಾವೇನು ಅವ್ರದ್ದೇನು ತಿಂದಿಲ್ವಲ್ಲ, ದೇವ್ರಿಗೂ ಏನು ಮೋಸ ಮಾಡಿಲ್ವಲ್ಲ, ಅವ್ನು ನಮ್ಮನ್ನು ಪರೀಕ್ಷೆ ಮಾಡ್ತಾ ಇದ್ದಾನೆ, ಇವತ್ತಲ್ಲ ನಾಳೆ ಮಕ್ಕಳನ್ನ ಕೊಟ್ಟೇ ಕೊಡ್ತಾನೆ, ನೀನು ಸ್ವಲ್ಪ ತಾಳ್ಮೆ ತಗೋ ಅಂತಾನೆ ನನಗೆ ಧೈರ್ಯ ತುಂಬ್ತಾ ಬಂದರು ರಮ್ಯಾ. ಅದಕ್ಕೆ ಅಲ್ವಾ ಅಕ್ಕ, ಸ್ವಲ್ಪ ಲೇಟ್ ಆದರೂ ಆ ದೇವರು ಇಂಥ ಒಳ್ಳೆ ಚಿನ್ನದಂಥ ಮಗುನ ನೀನು ಕೊಟ್ಟಿರೋದು. ಅದೇನೋ ನಿಜ ಅನ್ನು ರಮ್ಯಾ. ರಮ್ಯಾ, ಒಂದು ಮಾತು ಕೇಳ್ತೀನಿ, ಬೇಜಾರು ಮಾಡ್ಕೊಬೇಡ. ನಿನಗೆ ಇವ್ರಿಗೆ ಮದುವೆ ಮಾಡಿದ್ದು ಇಷ್ಟ ಇತ್ತಾ, ಅಥವಾ ನೀನು ನನ್ನನ್ನು ಬೈಕೊಂತೀಯ, ಈ ಅಕ್ಕ ನನ್ನ ಜೀವನನೂ ಹಾಳು ಮಾಡಿಬಿಟ್ಲು ಅಂತ? ಛೀ ಛೀ, ಇಲ್ಲ ಅಕ್ಕ, ನಾನು ಯಾಕೆ ಹಂಗೆ ತಿಳ್ಕೊಳ್ಳಿ? ನನಗೇನು ಕಮ್ಮಿ ಮಾಡಿದ್ಯಾ ಇವಾಗ ನೀನು? ನೀನು ಕಮ್ಮಿ ಮಾಡಿಲ್ಲ, ಅವರು ಕಮ್ಮಿ ಮಾಡಿಲ್ಲ. ಇವಾಗ ಬೇರೆ ನಮ್ಮ ಪುಟ್ಟಿ ಇದ್ದಾಳೆ, ನಮ್ಗೇನಕ್ಕ ಕಮ್ಮಿ ಆಗೈತೆ ಬಿಡು. ನೀನು ಆ ಥರ ಎಲ್ಲ ಯೋಚನೆ ಮಾಡೋದನ್ನ ಮೊದಲು ಬಿಡು. ಆದರೂ ರಮ್ಯಾ, ನಿನ್ನ ನೋಡಿದ್ರೆ ನಾನು ಯಾಕೋ ಇವಳು ಒಳೊಳಗೆ ಕೊರಗ್ತಾ ಇದ್ದಾಳೇನೋ, ನಮ್ಮ ಅಕ್ಕ ನನ್ನ ಜೀವನನ ಹಾಳು ಮಾಡಿಬಿಟ್ಲು ಅನ್ಕೊಂತಾಳೇನೋ ಅನ್ನೋ ಥರ ಆಗುತ್ತೆ ಕಣೆ. ಹಂಗೆಲ್ಲ ಏನು ಟೆನ್ಷನ್ ತೊಗೊಂಬೇಡ ಬಿಡಕ್ಕ, ಎಲ್ಲ ಚೆನ್ನಾಗಿದ್ರೆ ಆಯಿತು.
ಆದರೂ ನಿನ್ನ ಮದುವೆ ಆಗಿ ಒಂದು ವರ್ಷದೊಳಗಡೆ ದೇವ್ರು ಹಿಂಗೆ ಮಾಡಬಾರ್ದಾಗಿತ್ತು. ನನ್ನ ಬದಲು ನಿನಗೆ ಮಗು ಕೊಡಬೇಕಾಗಿತ್ತು ರಮ್ಯಾ. ಎಲ್ಲ ಏನು ತಿಳ್ಕೊಬೇಡ, ಅವಳು ನನಗೂ ಮಗಳೇನೆ, ನಮ್ಮಿಬ್ಬರು ಮಗಳು. ನೀನು ಎತ್ತಮ್ಮ, ನಾನು ಸಾಕಮ್ಮ. ಏನೋ ರಮ್ಯಾ, ನೋಡು, ಆ ಅಮ್ಮನೇ ಬಂದಿಲ್ಲ ಇಲ್ಲಿಗೆ. ಆ ಮೊಮ್ಮಗಳು ನೋಡೋಣ, ಮಗಳು ನೋಡೋಣ ಅನ್ನೋದೈತ ಆ ಅಮ್ಮನಿಗೆ? ಒಂಚೂರು ಚಿಂತೆ ಇಲ್ಲ. ಆ ಅಮ್ಮನ ಕೆಲಸನೇ ಕೆಲಸ, ಆ ಹಳ್ಳಿ ಬಿಟ್ಟು ಬರೋದೇ ಇಲ್ಲ ಅಂತೈತಲ್ಲ. ನಾನು ಇಲ್ಲೇ ಇದ್ದೀನಲ್ಲಕ್ಕ ನಿನ್ನ ಜೊತೆ, ಅದಕ್ಕೆ ಆ ಅಮ್ಮನಿಗೆ ಚಿಂತೆ ಇಲ್ಲ. ಇಲ್ಲ ಅಂದರೆ ಬಂದು ಬಾಣಂತನ ಮಾಡಿರೋದು. ಅಯ್ಯೋ ಬಿಡು, ಅಕ್ಕ ತಂಗಿದಿರು ಒಬ್ರಿಗೊಬ್ರು ಇದ್ದಾರೆ ಅಂದ್ಕೊಂಡು ಆ ಅಮ್ಮ ಅಲ್ಲಿ ಹೊಲ ಗದ್ದೆ ಕೆಲಸ ನೋಡ್ಕೊಂಡೈತೆ. ಅದಕ್ಕೆ ರಮ್ಯಾ, ಈ ಹಬ್ಬ ಎಲ್ಲ ಮುಗಿದ್ಮೇಲೆ ನಾನೇ ಹೋಗಿ ಒಂದೆರಡು ತಿಂಗಳಿದ್ದು ಬರ್ತೀನಿ. ಏನಕ್ಕ, 2 ತಿಂಗಳು ಇರ್ತೀಯಾ? ಇಲ್ಲಿ ಮನೆ ಕತೆ ಏನು ಅನ್ಕೊಂಡ್ಬಿಟ್ಟಿದ್ಯಾ ನೀನು? ಅದರಲ್ಲಿ ಇವ್ರು ಬೇರೆ ನಿನ್ನ ಬಿಟ್ಟು ಮಗುನ್ ಬಿಟ್ಟು ಇರ್ತಾರಾ? ಸ್ವಲ್ಪ ಯೋಚನೆ ಮಾಡು. ಇನ್ನು ನಮ್ಮ ಅಕ್ಕ ತಂಗಿದಿರ ಮಾತು ಮುಂದುವರಿತಾನೇ ಇರುತ್ತೆ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.